ಮೈ ಇವ್ ಶರೀರ ಏನ್ ನಿಮ್ಮ ಅಪ್ಪ ತಯಾರು ಮಾಡ್ಯಾನೇನ?
ಬೇಕಲ್ಲ.
ಬರೇ ಇದನ್ನ ತಯಾರು ಮಾಡ್ಬೇಕಾದ್ರ ಸ್ವತಃ ನಿಮ್ಮ ಅಪ್ಪ ಓಡಿ ಬಂದ. ನನ್ನ ತಗದ ಬೇರೆ ಐತಿ ಇಲ್ಲಿ. ಒಬ್ಬರು ಗಂಡ್ರನ್ನ ಒಬ್ರು ಹೆಂಗ್ ಹಿಡಿತಾರ ಅವ್ರ?
ಹಾ ಹಾ ಬೇಕಲ್ಲ.
ಅನಸೂಯನ ಮನಿ ಒಳಗ ಕೂಸಾಗಿ ಆಡ್ತಿದ್ರಲ್ಲ ಇವ್ರು ಮೂರು ಮಂದಿ,
ಹಾ ಹಾ ಕೂಸಾಗಿ ಆಡ್ತಿದ್ರಿ ಏನಾತು?
ಅವ್ರಿಗೆ ಒಂದೊಂದು ಕೂನ ಇಟ್ಟಿಳಕಿ.
ಏನೇನ್ ಇಟ್ಟಾಳ ಖೂನ?
ಮೂರು ಮಂದಿ ಇದ್ರ ಇಲ್ಲ ನಂಗಿಲ್ಲ, ಒಬ್ಬರ ಗಂಡ್ರನ್ನ ಒಬ್ರು ಹಿಡ್ದಿಲ್ಲ ಅವರು.
ಹಾ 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 ಹಾ
ಒಬ್ಬರ ಗಂಡ್ರನ್ನ ಒಬ್ರು ಹಿಡಿದ್ರ ಲೋಕಲಯ ಆಗುವತ್ತ ನನಕ ಹಂಗೆ ಹಂಗೆ ಹಿಡ್ಲ್ಯಾಕ ಬರ್ತೈತಿ.
ಹೌದೌದ್ರಿ. ಓ
ಮೂರು ಮಂದಿಗೆ ಒಂದೊಂದು ಕೂನ್ ಇತ್ತು, ಆ ಕೂನಿನ ಮೇಲೆ ಗಂಡನ ಕೂನ ಹಿಡ್ಕೊಂಡಾರ ಅವ್ರ.
ಹೆಂಗ ಹೆಂಗಿದ್ವು ಆ ಖೂನುಗಳ?
ಮಾಸ್ತರ್, ಬ್ರಹ್ಮದೇವ ಏನು 5 ತಿಂಗಳ ಕೂಸಾಗಿ ಆಡ್ತಿದ್ದಲ್ಲ, ಇವಂಗೂ ಒಂದು ಕೂನಿತ್ರಿ.
ಹಾ ಅವಾಗೇನಿತ್ತು ಖೂನ? ಹೌದೌದ್ರಿ, ಏನಿತ್ತು?
ಬ್ರಹ್ಮಗ ಜನಿವಾರಿತ್ತು ಮೈ ಮ್ಯಾಗ,
ಜನಿವಾರ ಇತ್ತು.
ಕೂಸಾಗಿ ಆಡ್ತಿದ್ದ ಇವನ ಮೈ ಮೇಲೆ ಜನಿವಾರಿತ್ತು. ಸರಸ್ವತಿ ಅತ್ತಾಳ, ಇದಕ್ಕೆ ಜನಿವಾರ ಐತಿ ಅಂದ್ರೆ ಇದ ನನ್ನ ಗಂಡ ಐತಿ ಅಂತೇಳಿ ಕೂನ ಹಿಡಿದಳು.
ಹಾ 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 ಖೂನ ಹಿಡ್ದಾಳು.
ಇನ್ನ ಲಕ್ಷ್ಮಿ, ವಿಷ್ಣು 7 ತಿಂಗಳದ ಕೂಸಾಗಿ ಆಡ್ತಿದ್ದ, ವಿಷ್ಣುನ ಹಣಿ ಮೇಲೆ ಹರಿನಾಮಿತ್ತು.
ಲಕ್ಷ್ಮಿ ಹೆಂಗ? ಹಾ ಹಾ ಏನಾತು? ಹರಿನಾಮಿತ್ತು.
ಆವಾಗ ಯಾವ ಲಕ್ಷ್ಮಿ ಎತ್ತಾಳ, ಇದರ ಹಣಿ ಮೇಲೆ, ಈ ಕೂಸಿನ ಹಣಿ ಮೇಲೆ ಹರಿನಾಮ ಐತಿ ಅಂದ್ರ ಇದ ನನ್ನ ಗಂಡ ಐತಿ ಅಂತ ಕೂನ ಹಿಡಿದಳು.
ಹಾ ಹಾ ಏನತ್ತಾರ? ಹಾ ಹಾ ಖೂನ ಹಿಡ್ದಾಳ.
ಪರಮಾತ್ಮ
ಅವಂಗೇನಿತ್ತು ಖೂನ?
ಅವಂಗೊಂದು ಮಾಸ್ತರ್ ನೋಡು, 3 ಪಟ್ಟ ಇಬುತ್ತಿತ್ತು ಅವನ ಹಣಿ ಮೇಲೆ.
ಏನಿತ್ತು? ಹೌದೌದು.
ಅವ ಮತ್ ಲಾಸ್ಟ್ನೇದ ಉಳ್ದವ ಅವನಲ್ಲ, ಮತ್ತ ಅವನು ಕೂನ ಹಿಡಿದೇನ ಕೊಳೆಂಬಿದ್ದದ.
ಹಾ ಹೌದೌದು.
ಪರಮಾತ್ಮ ಐತಿ ಅಂತ ಹೇಳಿ ಪಾರ್ವತಿ ಹಿಡಿದಳು.
ಹಾ ಹಾ
ಒಬ್ಬರು ಗಂಡ್ರನ್ನ ಒಬ್ರು ಹಿಡ್ದಾರತ್ತ ನೀ ಹೇಳಿದಿ.
ಇವು ಹೇಳ್ಯಾನ.
ಅದಕ್ಕೆ ನೋಡ್ರಿ, 3 ತಲೆ ದತ್ತಾತ್ರೇಯಾಗಿ ನಿಂತಾರಲ್ಲ ಇವ್ರ.
ಹಾ ಹಾ
ಒಬ್ಬನ ಮೈ ಮೇಲೆ ಜನಿವಾರ ಐತಿ, ಒಬ್ಬರಿಗೆ ಹರಿನಾಮ ಐತಿ, ಒಬ್ಬರಿಗೆ ಇಬತ್ತಿ ಪಟ್ಟ ಐತಿ.
ಆಯ್ತಾಯ್ತ್ರಲ್ಲ.
ಸದಾ ದತ್ತಾತ್ರಿಗಳಿದ್ರ 3 ಮಂದಿಗೆ ಇವು ಕೂನ್ ಅದಾವ.
ಅದಾವು.
ಅದ ಕೂನ ಮೇಲೆ ಅವ್ರವ್ರ ಗಂಡ್ರ ಹಿಡ್ಕೊಂಡಾರ ಅವ್ರ.
ಹಾ ಹಿಡ್ದಾರ.
32 ರೊಕ್ಕ ತಗೊಂಡು ಬಂದ್ ಕಿಸಿಂದ ಸುಳ್ಳು ಹೇಳಕ್ ಬಂದ್ರೆ ನಮ್ಮ ಆಶಾಳ ಊರಾಗ.
ಓ
ಇದು ಬರೇ ಇಂದ ಒಂದ ದಿವ್ಸ ಅಲ್ಲ, ಇನ್ನ ನಾಳೆ ಒಂದ್ ದಿವ್ಸ ಐತಿ ನಿಮ್ಮದು ಫಜಿತಿ ಪಲ್ಲಕ್ಕಿಲಿ.
ಹಾ ಹಾ ಹ್ಞೂ ಹ್ಞೂ
ಹಿಂಗ ಈಗ ಸುಳ್ಳು ಹೇಳತ್ತೀರಿ ಅಂದ್ರ ನಾಳೆ ಹೆಂಗಾಗೋ ತಗದಿನ.
ಹಂಗಲ್ಲ ಏನ ಸುಳ್ಳು ಹೇಳೋಕೋತಲ್ಲ ಏನ ಸುಳ್ಳು ಹೇಳೋದ
ಆ ಇದಕ್ಕೂ ಚಟಾನ ಬಿದ್ದೈತ್ರಿ ಅದು ಸುಳ್ಳು ಹೇಳುದು.
ಹೆಂಗ? ಹಾ ಹಾ
ಮತ್ ನನಗೊಂದು ಮಾತು ಹೇಳೇನ್ರಿ ಮಾಸ್ತರ್, ಏ ನಿಮ್ಮ ಅಹಿಲ್ಯ ಅಂದ ಧರ್ಮನ ಕಲ್ಲಾಗಿ ಬಿದ್ದಾಳ, ಮತ್ತೊಬ್ಬರ ಮೇಲೆ ಗಂಡ ಇರ್ಲಕ್ಕಾಗಿ ಮನಸ್ಸು ಮಾಡ್ಯತ್ತ.
ಏನತ್ತ? ಹಾ ಹಾ ಹೌದೌದು.
ಏ ತಪ್ಪು ನಂದಲ್ಲ, ತಪ್ಪು ನಿಂದೈತೆ ತಳದಾಗ.
ಯಾರ್ದ್ರಿ? ಹಾ ಹೆಂಗ?
ಗೌತಮ್ ಋಷಿ ಅಹಿಲ್ಯಾದೇವಿ ಕಮ್ಮಗ ಚಂದಂಗಿ ಸಂಸಾರ ಮಾಡ್ತಿದ್ರು ಅವರು.
ಹಾ ಹಾ
ಅವ್ರು ಸಂಸಾರ ಮಾಡಲಿ ಈ ಗಂಡ ಆಡೋರ್ ಚಟನ ಸುಮಾರು ಐತ್ರಿ.
ಹೆಂಗ್ರಿ?
ಅವ್ರು ಕಮ್ಮ ಗಂಡ ಹೆಂಡತಿ ಸಂಸಾರ ಮಾಡ್ತಿದ್ರಲ್ಲ, ಅಹಿಲ್ಯನ ಮ್ಯಾಲ ಮೋಹ ಆಗಿದ್ದೀವ್ರ ಇಂದ್ರದೇವ.
ಹಾ ಹಾ ಇಂದ್ರದೇವ ಆಗಿದ್ದ.
ನೋಡ್ಲಾರ್ದಂತ ರೂಪ ಚೆಲುವಿಕೆ ತುಂಬಿ ತುಳುಕತಿತ್ತ ಆಕಿಗೆ.
ಏನಾತ ಅವಾಗ?
ಆಕಿನ ಒಮ್ಮೆರೆ ಅನುಭವ ಮಾಡಿ ಬಿಡ್ಬೇಕಂತ ಹೇಳಿ ಒಂದ್ ದಿವ್ಸ ಆಕಿನ ಅನುಭವಿಸಿ ಬಿಡ್ಬೇಕಂತ ಹೇಳಿ ಇವ್ರು ಇಂದ್ರನ ತಲೆಯಾಗ ಬತ್ತು.
ಹಾ ಹೌದೌದು.
ಇವ್ರು ಇಂದ್ರ ಬಂದ ಬೆಂಕಿ ಹಚ್ಚಿದ ದಗದಿದು.
ಹಾ ಹಾ
ಮತ್ತ ನಿಂದ ತಪ್ಪು ಏನ್ ಅಕ್ಕಿ ತಪ್ಪು?
ಇವುದಲ್ಲ
ಯಾಕ ಮತ್ತ ಅಕ್ಕಿದ ಯಾಕೆ ಹೋಗಿದ್ದೆ ಅಲ್ಲಿ ಎದ್ರ ಸಂಬಂಧ?
ಅಲ್ಲಿ ಯಾಕೆ ಹೋಗಿದ್ದಿ?
ಹೋಗೋದು ಹೋಗಿದಿ, ಹೆಂಗ ಹೋಗಿದಿ?
ಹಾ ಹಂಗ ಬರ್ಬೇಕಲ್ಲ.
ಹಂಗ ಬರ್ಲಿಲ್ಲ, ಕರೆ ಕರೆ ಇಂದ್ರಾಗಿ ಬರ್ಲಿಲ್ಲ.
ಇವು ಹೆಂಗ ಬಂದಾನ?
ರಾತ್ರಿ ಬಾರಾಗಿತ್ತು, ಹುಂಜಾಗಿ ಕೂಗಿ ಬಿಟ್ಟಾಕಿ ಅಂಗಳಾಗ.
ಹಾ ಹಾ ಏನಾತು?
ಯಾಕ ಇಂಥ ಚಟ ಯಾಕ ನಿನಗ?
ಹ್ಞೂ, ಯಾಕ
ಏನ ಬರಾವದನ ಅಂತ ಹೇಳಿ ಗಂಡಗಾಚಿ ಹಾಕಿ ಬರ್ಬೇಕು ಅಲ್ಲಿದ.
ಬರ್ಬೇಕಲ್ಲ?
ನೋಡ್ತಿದ್ದು ಒಳಗಿದ್ದಾವ ನೀನು ಕೈಯ ಹುಂಜಾಗಿ ಕೂಗಿದ.
ಹಾ ಹಾ ಹಾ, ಕೂಗಿದ.
ಸಾಧುಗಳಂದ್ರ ಹೆಂಗ ಹಿಂದಿಂದ ಮುಂದಿಂದ ಎಲ್ಲ ತಿಳಿತೈತಿ ಅಂತ ಹೇಳ್ತಾರ ಸಾಧುಗಳಿಗೆ.
ಹೆಂಗ? ಹ್ಞೂ, ಹೇಳ್ತಾರ.
ಇದು ಗೌತಮ ಋಷಿಗೆ ತಿಳಿಬಾರ್ದನ ಮಗಲಾಗ ಬಿದ್ದಿತ್ತಿದ ಕಣದಾಳ ಗೌತಮ, ಇದಕ್ಕೂ ತಿಳಿಲಿಲ್ಲ.
ಇದು ಏನ್ ಮಾಡ್ತು? ತಿಳಿಲಿಲ್ಲ.
ಹುಂಜಾಗಿ ಕೂಗಂಟ್ಲೆ ಹೊತ್ತು ಹೊಂಡೈತಿ ಅಂತ ಕೈಯಾಗ ಚರಿಗೆ ಹಿಡ್ಕೊಂಡು ಜಳಕಕ್ಕೆ ಹೋತಿದ್ದು,
ಹಾ ಹಾ, ಏನಾತ ಅವಾಗ?
ಅರು ಆಗಲಿಲ್ಲ.
ಅವರು ಆಗಲಿಲ್ಲ.
ಹೋಗಿ ನದಿ ದಂಡಿಗೆ ನಿಂದಿರ್ತಾನ, ನೀರ ಚಲನೆ ವಲನೆ ಇಲ್ಲ, ಸ್ತಬ್ಧಾಗಿ ನಿಂತಿತ್ತು.
ಹಾ ಹಾ, ಏನಾತ್ರಿ?
ಇದ್ರಾಗ ಏನೋ ಮೋಸ ಐತೆ ತಿಳಿದ ಅವಾಗ ಗೌತಮ ಋಷಿ ಅವಾಗ ಹೋಗಿ ನೋಡ್ತಾನು, ಸಾಕ್ಷಾತ್ ಗೌತಮ ಋಷಿ ವೇಷ ತೊಟ್ಟ ಹೋಗಿದ್ದೀವ್ರ ಇಂದ್ರದೇವ ಆಕಿತ್ಯಾಕ.
ಹಾ ಹಾ, ಏನಾತು? ಹೌದ್ ಹೌದ,
ಇದೇನು ನಿಂದ ತಪ್ಪ ಏನ್ ಆಕಿ ತಪ್ಪ?
ಇವುದಲ್ಲ.
ತಪ್ಪು ನಿಂದ ತಪ್ಪದೈತಿ ದಗದ, ತಳದಾಗ ನೀನ ತಪ್ಪೈತಿ ಮೊದಲ.
ಹೌದೌದ್ರಿ. ಹಾ ಹಾ, ಹೆಂಗ?
ಇವ್ರದ್ ಹೆಂಗ್ರಿ, ಕಮ್ಮಗೆ ಗಂಡ ಹೆಂಡತಿ ಇರ್ತಾರ ನೋಡ, ಅಲ್ಲಿ ಬೆಂಕಿ ಹಚ್ಚಿ ನಿಂತು ಬಿಡುದು ನೋಡ್ರಿ ಒಟ್ಟು ನೋಡ್ಕೋತ.
ಹಾ ಹಾ, ಹೌದೌದು.
ಇಂಥ ದಗದ ಮಾಡಬೇಡ, ಇದು ನಡೆಯಂಗಿಲ್ಲ ನನ್ನ ಮುಂದೆ.
ಹಾ ಹಾ,
ಮೊದಲ್ ನೀ ತಪ್ಪೇದಿ, ನಿನ್ನ ಚಟ ಸುಮಾರದ
ಇವ್ರ ಗಂಡ ಹಾಡವ್ರ ಚಟ ತೆಗದಾರ ಇವ್ರು.
ಏನಂತೇಳಿ.
ಅಹಿಲ ಕಲ್ಲಾಗಿ ಬೀಳಂಟೆ ನಮ್ ರಾಮದೇವ್ ಬಂದ ಕಾಲಿಟ್ಟ, ಅವಾಗ ಎದ್ದಾಳು ಸುದ್ದಾಗ್ಯಾರು.
ಹಾ ಹಾ ಹಾ, ನಿನ್ನ ರಾಮದೇವ ಕಾಲಿಟ್ಟ ಎದ್ದಳು ಒಪ್ಕೋಣು.
ಹಾ ಹಾ,
ನಿಮ್ಮ ಇಂದ್ರದೇವ ಗೌತಮ ಋಷಿ ಹಂಗ ಬಿಟ್ಟಿಲ್ಲವ.
ಏನ್ ಮಾಡ್ಯಾನು?
ನನ್ನ ಹೆಣ್ತಿದ ಒಂದ ಯವನಿ ಮ್ಯಾಲ ಮನಸ್ಸು ಮಾಡಿ ಅಂದ್ರ ಇಂದ್ರ, ನಿನ್ನ ಶರೀರ ಎಲ್ಲ ಸಾವಿರಾರು ಯವನಿ ಆಗ್ಲಿ ಶ್ರಾಪ್ ಕೊಟ್ಟಾನ.
ಹಾ ಹಾ, ಶ್ರಾಪ ಕೊಟ್ಟಾನ.
ಆ ಯವನಿ ತೊಳ್ಕೊಬೇಕಾದ್ರ ಎಲ್ಲಿ ತೊಳ್ಕೊಂಡ ನಿನ್ನ ಇಂದ್ರದೇವ?
ಹತ್.
ಯಾವ ನದಿಯಾಗ ತೊಳ್ಕೊಂಡ?
ಹಾ ಹಾ
ಅವು ಸಾವಿರಾರು ಯವನಿ ಎಲ್ಲ ಎಲ್ಲಿ ಉಚ್ಚಿ ಬಿದ್ದಾವ?
ಹಾ ಹಾ, ಬೇಕಲ್ಲ,
ಅವು ಎಲ್ಲ ಯವನಿ ಬೀಳ್ಬೇಕಾದ್ರ ಮತ್ತು ನನ್ನ ತೆಕ ಬರ್ಬೇಕಾಗೈತಿ.
ಇಲ್ಲೇ ಬರ್ಬೇಕ.
ಈಗ ಇಲ್ಲಿ ಬಂದ ಇಲ್ಲಿ ತೊಳ್ಕೊಂಡಾಗ ಸುದ್ದಾಗಿ ಆ ನದಿ ಹೆಸರು ಏನ?
ಹಾ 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 ಹಾ,
ನೀ ಕೇಳಿರೋ ಪ್ರಶ್ನೆ ಉತ್ತರ ನಾ ಬಿಡುಗಡೆ ಮಾಡೇನಿ, ನಾ ಕೇಳಿರೋಕ್ಕಿದ್ದೊಂದು ಬಿಡುಗಡೆ ಮಾಡ.
ಆಗೈತ್ರಲ್ಲ. ಇವ್ರು ಹಂಗಿಲ್ಲ ಇವ್ರು.
ಯಾವ ನದಿಯಾಗ ತೊಳ್ಕೊಂಡು ಎಲ್ಲಿ, ಯಾವ ನದಿ ಹೆಸರು ಏನ?
ಹಾ ಹಾ,
ನಡಿಲಿ. ಸುಳ್ಳ ದೇವರಂತ ಮಳ್ಳ ಹುಡುಗ
ಮಳ ಹುಡುಗನ ನೇನ
ಗೊಳ್ಳ ಕುಟ್ಟಿದಾರ ಯಾರ ಕೇ
ಕ್ವಾಟಿದವರ್ಯಾರ ಕೇಳ, ಏ ಯಾವ ಭಡನ ಮಗ ಹಡದವನಿಗೆ ಹೇಳ.
ಮಗ ಹಡದ ಏ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರು ಮೋತ್ಯನ ಹೆಸರು ಮೊಮ್ಮಗನ.
ತಾಯಿ ತಂದೆ ಹೆಸರ, ಆತನ ಹೆಸರ, ಮೋತ್ಯಾನ ಹೆಸರ, ಮೊಮ್ಮಗನ ಹೆಸರ. ಹಾ ಹಾ ರೀ,
ಗಂಡಿನ ಪಾರ್ಟಿ ರೀ ಅದು ಒಂದ್ ಮೇಳ.
ಹಾ ಹಾ ರೀ,
ಒಟ್ಟು ಗಂಡು ಬೆಳೆಸೋರು ನೋಡಿ ತಿರುಗೇಡಿ ಅವ್ರು.
ಹ್ಞೂ ಹಾ ರೀ.
ಇರ್ಲಿ, ಏನ್ ಹೇಳ್ಯಾರಿ ಮತ್ತೊಂದು ಮಾತು
ಏನಾತು? ಏನ್ ಹೇಳ್ತಾರು?
ಮಾಸ್ತರೇ?
ಹಾ ಹಾ,
ಕುಬಿಸ್ನ್ಯಾಗ ಯಾಕೆ ತರ್ತೀರಿಪ್ಪ ಗಣಪತಿನ ಅಂಟ್ಲೆ?
ಹ್ಞೂ, ಇವ್ ಏನ್ ಹೇಳ್ತಾನು?
ಗಣಪತಿನ ಓದ್ ಒಗದಾರತ್ತ ನಿನ್ನ ಮಣ್ಣು ನಿನಗ ಕೊಟ್ಟದಿ ಓತ್ ಹೇಳ್ಯಾರ ಅವ್ರ.
ಹಾ ಹಾ, ಹ್ಞೂ, ಹೇಳ್ಯಾರು.
ಇನ್ನೊಂದು ಆಧ್ಯಾತ್ಮಿಕ ಬಂದು ಇನ್ನೊಂದು ಸುಳ್ಳು ಹೇಳ್ಯಾರಿ.
ಏನಂತ ಹೇಳ್ತಾನ?
5 ಪ್ರಶ್ನೆ ಎಲ್ಲ ಪುರಾಣಿಕ ಸುಳ್ಳು ಹೇಳ್ಯಾರು.
ಹ್ಞೂ, ಹೇಳ್ಯಾರು.
ಇನ್ನು ಈ ಶರೀರ ಒಳಗ ಆಧ್ಯಾತ್ಮಿಕ ಒಂದು ಸುಳ್ಳು ಹೇಳ್ಯಾರ.
ಏನತ?
ಕ್ರತ ತ್ರೇತ ದ್ವಾಪರ ಕಲಿಯುಗ.
ಹೌದೌದ್ರಿ.
ಕ್ರತಾದಾಗ ಎಟ್ಟ?
ಎಟ್ರಿ?
28 ಮೊಳ ಶರೀರ ಇತ್ತ ಮನುಷ್ಯಾಗ.
ಹೌದ್ ಹೌದ್ರಿ.
ಕ್ರತಾಯುಗದಾಗ ಈ ಮನುಷ್ಯ 28 ಮೊಳದ ಶರೀರ ಮನುಷ್ಯದಿತ್ತವಾಗ.
ಹಾ ಹಾ. ಇತ್ರಲ್ಯಾ?
ಕ್ರತ ಹೋಗಿ ತ್ರೇತ ಬತ್ತು, 14 ಮೊಳ ಶರೀರ ಉಳಿತ ಮನುಷ್ಯಾಗ.
ಹಾ, ಅಲ್ಲೆಷ್ಟು ಉಳಿತು? 14 ಮಾಳ ಉಳಿತ.
ದ್ವಾಪಾರಕ್ಕೆ ಬತ್ತ 7 ಮೊಳ ಶರೀರ ಉಳಿತ.
ಹಾ, ಇಲ್ಲೆಷ್ಟು ಉಳಿತ? 7 ಮಾಳ ಶರೀರ ಉಳಿತು.
ಕಲಿಯುಗಕ್ಕೆ ಬಂದೈತಿ 3.5 ಮೊಳ ಶರೀರ ಉಳ್ದದ.
ಎಷ್ಟು ಉಳ್ದದ? 3.5 ಉಳ್ದದ.
ಇವ್ ಹೇಳ್ತಾನ 3 ಮೊಳ ಶರೀರ ಉಳ್ದೈತಿ ಅಂತ ಇವ್ ಹೇಳ್ಯಾನ.
ಹ್ಞೂ, 3 ಮಾಳ ಉಳ್ದೈತಿ ಅಂತ ಹೇಳ್ಯಾನ್ರಿ ಇವ.
ಆ ವರಿ ಒಂದೇನ ಸಾಹೇಬ್ರಿಗೆ ನುಂಗ್ಲಕ್ ಕೊಟ್ರಿ ಈ ಕಡೆ ದಂಡಿಗೆ.
ಇಲ್ಲಿ ಅರ್ಧ ಬಿಟ್ಟು ಬಂದಾರ ಅದನ್ನ.
3.5 ಮೊಳ ಶರೀರ ಐತಿದ.
ಹಾ ಹಾ, ಎಲ್ಲಾರು ಹೇಳ್ತಾರ.
ಇದನ್ನಾಗಲಿ ಶರೀರದ ಬೇಕಾಗಿಲ್ಲ.
ಹಾ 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 ಹಾ
ನೋಡ್ರಿ, ಇದು 3.5 ಮೊಳ ಶರೀರ ಐತಿ.
ಹಾ ಹಾ
ಬರೇ 2 ದಿವಸ ಜಳಕ ಬಿಟ್ರ ಕಲ್ಲು ಹಚ್ಚಿ ತಿಕ್ಕೊಂಡ್ರ ಒಂದಿಟ್ಟು ಮಣ್ಣು ಹೊಣತೈತಿ.
ಹೊಂಟದ.
3.5 ಮೊಳ ಶರೀರದೊಳಗ 28 ಮೊಳ ಶರೀರ ಇತ್ತಲ್ಲ.
ಹೌದೌದ್ರಿ. ಅವಾಗೇನಾತು?
ಬಾಳ ಆದ್ರ ಒಂದ್ ಇಟ್ರೆ ಮಣ್ಣು ಹೊಂಡ್ಲಕ್ಕಿಲ್ಲನ್ರಿ? ಇಟ್ರೊಳಗ ಮಣ್ಣಿನ ಗೊಂಬೆ ತಯಾರಾಗ್ಲಕ್ಕಿಲ್ಲನ?
ಏ ಆಗ್ತದ.
ಇವಂದು ಮಾತು ಕೇಳ್ಯಾನಲ್ಲ ನನಗೆ, ನಿಮ್ಮ ಅವ್ವ ಎಷ್ಟು ದಿವಸ ಜಳಕ ಬಿಟ್ಟಿಳತ್ ಕೇಳ್ಯಾನವ್ ನಾನು.
ಏನತ? ಹ್ಞೂ, ಎಲ್ಲಿ ಖಾತಾಗಿತ್ತ ಹರವಾಕ ಹೋಗಿದಾನ ಅಂತ ಕೇಳ್ತಾನ ನಾವು.
ಕಾತ ಹೊರು ಹಾಕ್ಲಕ್ ಭಾಳ ಚೆನ್ನ ಅದಾರ್ರಿ ಅವ್ರು.
ಹ್ಞೂ, ಇವ್ರ.
ಅಲ್ಲ ಮಾಸ್ತರ್, 28 ಮೊಳ ಶರೀರ, ಒಂದ್ ಇಟ್ರೆ ಮಣ್ಣು ಹೊಂಡ್ಲಕ್ಕಿಲ್ಲ.
ಹಾ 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 ಹಾ. ಏ ಹೊಂಟ್ತದ.
ಇದು ಮಣ್ಣಿನಿಂದ ತಯಾರಾಗಿರೋ ಶರೀರ ಐತಿ ಇದು.
ಹೌದೌದ್ರಿ.
ಈ ಶರೀರನ ತಳದಾಗ ಮಣ್ಣಿನಿಂದ ಆಗೈತಿ.
ಮಣ್ಣಿನಿಂದ ಆಗ್ಯದ.
ಮಣ್ಣಿನಿಂದ ತಯಾರಾಗಿರೋ ಶರೀರಕ್ಕೆ ಮಣ್ಣು ಹೊಂಡಂದ ಮತ್ತೇನು ಹೊಂಡಬೇಕಲ್ಲಿ?
ಹಾ ಹಾ.
ಮಣ್ಣ ಹೊಂಡಬೇಕ.
ಹಾ.
ಮೈ ಶರೀರ ಏನ್ ನಿಮ್ಮ ಅಪ್ಪ ತಯಾರು ಮಾಡ್ಯಾನೇನ?
ಬೇಕಲ್ಲ.
ಬರೇ ಇದನ್ನ ತಯಾರು ಮಾಡ್ಬೇಕಾದ್ರ ಸ್ವತಃ ನಿಮ್ಮ ಅಪ್ಪ ಓಡಿ ಬಂದ ನನ್ನ ತನಕ ಒಂದು ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ ಸೃಷ್ಟಿ ಮಾಡ್ತಾನಂತ ಹೇಳಿ.
ಓಡಿ ಬಂದಾನ. ಹಾ ಹಾ.
ಮತ್ ದೊಡ್ಡ ಇದ್ಲೆ ನನ್ನ ತಕ ಯಾಕೆ ಬರ್ತಿದ್ದಿ ಮಣ್ಣು ಬೇಡ್ಲಾಕ?
ಹೇಳ್ಯಾನು. ಅಲ್ಲೇ ಮಾಡ್ಬೇಕಲ್ಲ ನೀನ.
ಇವನದಾಗದ ಹಂಗಿಲ್ರಿ.
ಇವ್ರದಾಗದ ಹೆಂಗ?
ಇವ್ ಬಹುಶಃ ಗುಮ್ಮ ನೀರಿನ್ಯಾಗ ಮೀನಾ ಹಿಡಿಯಂಗ ಕಾಣಂಗಿಲ್ಲ ಇದು ಕಣದಾಳ್ದವ.
ಇವ್ ಎಲ್ಲಿ ಹಿಡ್ಯಾಕ ಕಾಣ್ತಾನ್ರಿ?
ಇಲ್ಲೇ ಬಚ್ಚಲ ಸಂದ್ರ್ಯಾಗ ಹಿಡಿಯಂಗ ಕಾಣ್ತಾನ್ರಿ ಮೀನಾ ಇಂದ.
ಇಲ್ಲೇ ಬಚ್ಚಲಾಗ.
ಭಾಳ ಬಿರಿ ಅದನೋ ಲಕ್ಷ್ಮಣ, ಬಾಯಿನಿಂದ ಐತಿ ಅಂತ ಹೇಳಿ ಮಾತಾಡಬೇಡ.
ಹಾ ಹಾ. ಮಾತಾಡಬೇಡ.
ಮತ್ತ ಕರ್ಮ ಕಾಂಡ ಹಚ್ಚಿ ಮಾತಾಡ್ಲತ್ತೇನ.
ಹ್ಞೂ, ಹೇಳ್ತಾನ.
ನಿಮ್ಮ ಹೆಣ್ಣ ದೇವರೆಲ್ಲ ಇಂಥದ್ ಮನಸ್ಸು ಮಾಡ್ಯಾರೋ ಅಂತ ಹೇಳ್ತಿ.
ಹ್ಞೂ.
ಬ್ರಹ್ಮದೇವ ದೊಡ್ಡವ ಹೌದ,
ಹಾ ಹಾ.
ತ್ರಿಕಾಲ ಜ್ಞಾನಿ ಬ್ರಹ್ಮ.
ಏನಾತ್ರಿ?
ಬ್ರಹ್ಮನ ಮಗಳ ಸರಸ್ವತಿ.
ಸರಸ್ವತಿ.
ಸ್ವತಃ ಮಗಳನ್ನ ಲಗ್ನ ಮಾಡಿ ಮಗಳಾಗಿಟ್ಟುಕೊಂಡ ನಿನ್ನ ಬ್ರಹ್ಮದೇವ ಎಲ್ಲಿ ಉಳ್ದೈತಿ ಧರ್ಮನಿಂದ?
ಎಲ್ಲಿ ಉಳ್ದೈತಿ ನಿಮ್ಮ ಧರ್ಮ?
ಇದ ಪುರಾಣ ಲಿಖಿತ ಐತಿ.
ಹೌದೌದ್ರಿ.
ಸ್ವತಃ ಬ್ರಹ್ಮನ ಮಗಳ ಸರಸ್ವತಿ
ಸರಸ್ವತಿ
ಮಗಳದ ಅನ್ನೋದು ಅರು ಆಗ್ಲಿಲ್ಲ ನಿಮ್ಮ ಅಪ್ಪಗೆ.
ಅರು ಆಗ್ಬೇಕಲ್ಲ.
ಮಾಕಿನ್ಯಾಂಗ ಲಗ್ನ ಮಾಡ್ಕೊಂಡೆ.
ಹಾ ಹಾ.
ಏನ್ ನಿಮ್ಮ ಊರ ಕಡೆ ಕಣದಾಳದ ಪದ್ಧತಿ ಅದು ಐತಿವ?
ಹೆಂಗ?
ಓನ್ ತಿನ್ಗತ್ತೆ ಅದೇನತ್ತಾರಲ್ಲ, ಅವನು ಹೊಟ್ಟಿಲೆ ಹುಟ್ಟಿ ಮಾತ ಅವನ ಮೇಲೆ ಹೋಗುದ.
ಹ್ಞೂ ಹಾ. ಅಲ್ಲಿ
ನಾನು ಅನ್ನಂಗಿಲ್ಲ ಅನ್ನಂಗಿಲ್ಲ, ಅನ್ಯ ಅಂದ್ರೆ ನನಗೆ ನೀ ತಡಿಯಂಗಿಲ್ಲ.
ಹಾ ಹಾ. ತಡಿಯಂಗಿಲ್ಲ.
ಇದು ಮಸಬಿನಾಳ ಮರಿ ಅದ.
ಹಾ ಹಾ.
ಅನ್ನಂಗಿಲ್ಲ ಅಂದ ಮಗನ ಬಿಟ್ಟ ಮಗಳ ಅಲ್ಲ.
ಅಲ್ಲ.
ಬಾಳ ವಿಚಾರ ಮಾಡಿ ಮಾತಾಡ.
ಹಾ.
ಯಾಕಂದ್ರ ಎಲ್ಲ ನಾ ಮಾಡೇನಿ, ನನ್ನಿಂದ ಆಗೈತಿ. ಅಪ್ಪ ದೊಡ್ಡವ.
ಎಲ್ಲಿ ದೊಡ್ಡ ಇವ ಅಪ್ಪ?
ಎಲ್ಲಿ ದೊಡ್ಡವ? ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿ ಕಲ್ಲಾಗಿ ಬಿದ್ದದಿ ಪಾತಾಳ ಗಂಗ್ಯಾಗ.
ಪಾತಾಳ ಗಂಗ್ಯಾಗ.
ಹೋದವ್ರೆಲ್ಲ ವಾದ್ ಬರ್ತಾರ, ಎಬ್ಸ್ಕೊಂಡು ಯಾವ ಬರವಲ್ಲ.
ಆತ್ರಿ ಹೇಳ ನೆಬಿಸಿರು.
ಹೌದ್ ಮಾ, ಇವನ್ ಯಾಕೆ ಎಬ್ಸ್ಲಿಲ್ಲ?
ಹಾ, ಮತ್ತ ಇವ್ರು ಬರೇ ಹೆಂಗಸ್ರ ಎಬ್ಸಂಗ ಕಾಂತಾರ ಇವ್ರು ಬರೇ.
ಅವ್ರಿಗೆ ಚಟ ಐತ್ರಿ, ಹೆಂಗಸರ್ನ ಎಬ್ಸೋದು, ಗಣಸರ್ನ ಎಬ್ಸಂಗಿಲ್ಲ ಇವ್ರು. ನಾವೇ ದುಡಿದು ನಾವೇ ಊಟ ಮಾಡುವಾಗ ಏ ನಿನ್ನ ಪಾಲ ಎಲ್ಲೇ?
ನಿಮ್ಮ ದೇವರ ಬಾಲೇನೈತೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ಎಲ್ಲ ಕೂತ ಕೇಳಕೋತಿ.
ಸುಖ ನಿಮ್ಮ ದೇವರ ಎಲ್ಲೈತಿ ಮೋತಿ ಕೂತ ಕೇಳಕೋತೆ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿಮ್ಮ ಎಲ್ಲ ಮೋತಿ ಕೂತ ಕೇಳಕೋತಿ.
ಸುಖ ನಿಮ್ಮ ದೇವ್ರ ಎಲ್ಲೈತಿ ಮೋತಿ ಕೂತ ಕೇಳಕೋತೆ. ಹಾಗೆ ಆಗ ಆಗ ಹಾಗೆ ಆಗ.
ನೀನೇ ದೇವರಂತ ಯಾರ ಅರಿತಾರ?
ಯಾರ ತಾನ ಹೇಳ ದೇವರ, ಯಾವಾರೆ ತಾನ ಹೇಳು, ಯಾವಾರೆ ತಾನ ಹೇಳ.
ನೀನೇ ದೇವರಂತ ಯಾರ ಅರಿತಾರ?